Hello friends, welcome to my YouTube channel. ಇವತ್ತು ನಾನು ಮಹಾಭಾರತದ ದಾನಶೂರ ಕರ್ಣನ ಬಗ್ಗೆ ಮಾತಾಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ಒಂದು ವಿಷಯ ಏನು ಅಂದರೆ, ಮಹರ್ಷಿ ವ್ಯಾಸರು ತಮ್ಮ ಮೂಲ ಮಹಾಭಾರತದಲ್ಲಿ ಕರ್ಣನ ಬಗ್ಗೆ ಏನು ಬರೆದಿದ್ದಾರೋ ಅದನ್ನೇ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಕರ್ಣ ನಿಜವಾಗ್ಲೂ ದಾನಶೂರ ಕರ್ಣನ? ಎಲ್ಲರೂ ಹೇಳೋ ಹಾಗೆ ನಿಜವಾಗ್ಲೂ ಕರ್ಣನಿಗೆ ಅನ್ಯಾಯ ಆಗಿದೆಯಾ? ಅವನು ತುಂಬ ದುರದೃಷ್ಟವಂತನ? ಅವನು ಮಹಾಭಾರತದ ನಾಯಕನ ಇಲ್ಲ ಖಳನಾಯಕನ? ಎಲ್ಲ ವಿಷಯನೂ ಈ ವಿಡಿಯೋ ಎಂಡ್ ಆಗೋಷ್ಟರಲ್ಲಿ ನಿಮಗೆ ಗೊತ್ತಾಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ಣ ಹುಟ್ಟಿದ್ದು ಸೂರ್ಯ ಹಾಗೂ ಕುಂತಿಗೆ. ಆದರೆ ಕರ್ಣ ಹುಟ್ಟೋ ಸಮಯದಲ್ಲಿ ಕುಂತಿಗೆ ಇನ್ನೂ ಮದುವೆನೇ ಆಗಿರಲಿಲ್ಲ. ಈ ಕಾರಣದಿಂದ ಕುಂತಿ ಒಂದು ಬುಟ್ಟೀಲಿ ಕರ್ಣನನ್ನು ಇಟ್ಟು ನದೀಲಿ ಬಿಟ್ಬಿಡ್ತಾಳೆ. ಆದರೆ ಕುಂತಿ ಈ ರೀತಿ ನದೀಲಿ ಕರ್ಣನನ್ನು ಬಿಡುವಾಗ ಅವನ ಜೊತೆ ಇಬ್ಬರು ಸೈನಿಕರನ್ನ ಯಾರಿಗೂ ಗೊತ್ತಾಗ್ದಂಗೆ ಕಳಿಸ್ತಾಳೆ. ಅವರಿಬ್ಬರು ಕರ್ಣ ಎಲ್ಲಿ ಹೋಗಿ ಸೇರ್ತಾನೆ ಅಂತ ನೋಡ್ಕೊಳ್ಳೋಕ್ಕೆ. ಇದಾದ ನಂತರ ಕರ್ಣ ಹೋಗಿ ಅಧಿರಥ ಹಾಗೂ ರಾಧೆ ಅನ್ನೋ ದಂಪತಿಗಳ ಹತ್ರ ಸೇರ್ತಾನೆ. ಮಕ್ಕಳಿಲ್ಲದೆ ಇರೋ ಈ ದಂಪತಿಗಳು ಕರ್ಣನನ್ನೇ ತಮ್ಮ ಮಗನ ಥರ, ತಮ್ಮ ಸ್ವಂತ ಮಗನ ಥರ ಸಾಕ್ತಾರೆ. ಇದಾದ ನಂತರ ಆ ದಂಪತಿಗಳಿಗೆ ಇನ್ನೂ ಮಕ್ಕಳು ಹುಟ್ಟಿದ್ರು ಕರ್ಣನ ಮೇಲೆ ಅವರು ಯಾವ ಪ್ರೀತಿನೂ ಕಡಿಮೆ ಆಗಲ್ಲ, ಅವನ್ನು ತಮ್ಮ ಸ್ವಂತ ಮಗನ ಥರನೇ ಸಾಕ್ತಾರೆ. ಹೀಗೆ ಕರ್ಣ ಅಧಿರಥ ಹಾಗೂ ರಾಧೆಯರ್ನೇ ತನ್ನ ತಂದೆ ತಾಯಿ ಅಂತ ತಿಳಿದು ಚೆನ್ನಾಗಿ ಬೆಳೀತಾ ಇರ್ತಾನೆ. ಇದಾದ ನಂತರ ದ್ರೋಣಾಚಾರ್ಯರ ಗುರುಕುಲಕ್ಕೆ ಸೇರ್ಕೊಳ್ತಾನೆ. ದ್ರೋಣಾಚಾರ್ಯರ ಗುರುಕುಲದಲ್ಲಿ ಪಾಂಡವರು ಹಾಗೂ ಕೌರವರು ಹಾಗೆ ಬೇರೆ ರಾಜ್ಕುಮಾರರು ಎಲ್ಲರೂ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ. ಬೇರೆ ಕಥೆಗಳಲ್ಲಿ ಹೇಳೋ ಪ್ರಕಾರ ಕರ್ಣ ಗುರುಕುಲಕ್ಕೆ ಬಂದಾಗ ದ್ರೋಣಾಚಾರ್ಯರು ಅವನ್ನ ಸೇರಿಸ್ಕೊಂಡಿಲ್ಲ ಅಂತ ಹೇಳಿದ್ದಾರೆ. ಅದು ಶುದ್ಧ ಸುಳ್ಳು. ದ್ರೋಣಾಚಾರ್ಯರು ಎಲ್ಲರಿಗೂ ವಿದ್ಯಾಭ್ಯಾಸ ಮಾಡೋ ರೀತಿನೇ ಕರ್ಣನಿಗೂ ವಿದ್ಯಾಭ್ಯಾಸ ಮಾಡ್ತಾರೆ ಗುರುಕುಲದಲ್ಲಿ. ಒಮ್ಮೆ ದ್ರೋಣಾಚಾರ್ಯರು ಕೌರವರು ಹಾಗೂ ಪಾಂಡವರ ವಿದ್ಯಾಭ್ಯಾಸದ ಪ್ರದರ್ಶನ ಮಾಡಿಸ್ತಾರೆ. ಆಗ ಕರ್ಣ ಅಲ್ಲಿ ಭಾಗವಹಿಸಬೇಕು ಅಂತ ಇಚ್ಛೆ ಪಡುತ್ತಾನೆ.
ಆದರೆ ಕರ್ಣ ಒಬ್ಬ ಸೂತ ಪುತ್ರನಾಗಿರೋದ್ರಿಂದ ಅವನನ್ನ ಯಾರೂ ಅಲ್ಲಿ ಭಾಗವಹಿಸಲು ಒಪ್ಪಲ್ಲ. ಯಾಕಂದ್ರೆ ಅಲ್ಲಿ ರಾಜಕುಮಾರರಿಗೆ ಮಾತ್ರ ಭಾಗವಹಿಸಲು ಅವಕಾಶ ಇರುತ್ತೆ. ಇದನ್ನು ಗಮನಿಸಿದ ದುರ್ಯೋಧನ ಕರ್ಣನನ್ನು ಅಂಗರಾಜ್ಯದ ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡ್ತಾನೆ. ಹೀಗೆ ದುರ್ಯೋಧನ ಕರ್ಣನನ್ನು ತನ್ನ ಮಿತ್ರನನ್ನಾಗಿ ಸ್ವೀಕರಿಸಿ ಆ ಸ್ಪರ್ಧೆಯಲ್ಲಿ ಅರ್ಜುನನ ವಿರುದ್ಧ ಭಾಗವಹಿಸಲು ಅವಕಾಶ ಮಾಡಿಕೊಡ್ತಾನೆ. ಎಲ್ಲ ಅಂಶಗಳನ್ನು ಗಮನಿಸಿದ್ರೆ ಕರ್ಣ ಎಷ್ಟು ಅದೃಷ್ಟವಂತ ಅಂತ ನೀವೇ ಯೋಚನೆ ಮಾಡಿ. ಇದರಲ್ಲಿ ನೀವು ಗಮನಿಸಬೇಕಾಗಿರೋದು ಏನು ಅಂದರೆ, ಇನ್ನೂ ದುರ್ಯೋಧನ ಹಾಗೂ ಧರ್ಮರಾಯ ರಾಜರೇ ಆಗಿರಲ್ಲ, ಅವ್ರಿಗಿಂತ ಮುಂಚೆ ಕರ್ಣ ಒಬ್ಬ ರಾಜ ಆಗಿರ್ತಾನೆ. ಎಲ್ಲರೂ ಕರ್ಣನಿಗೆ ಅನ್ಯಾಯವಾಗಿದೆ, ಅವನು ತುಂಬ ದುರದೃಷ್ಟವಂತ ಅಂತ ಹೇಳ್ತಾರೆ. ಆದರೆ ನನಗೆ ಈ ಅಂಶಗಳನ್ನೆಲ್ಲ ಗಮನಿಸಿದ ಮೇಲೆ ಅವನೇ ತುಂಬ ಅದೃಷ್ಟವಂತ ಮಹಾಭಾರತದಲ್ಲಿ ಅಂತ ಅನಿಸುತ್ತೆ. ಇದರ ಜೊತೆ ಗುರುಕುಲದಲ್ಲಿ ಇದ್ದಾಗಲಿಂದ ಕರ್ಣನಿಗೆ ಅರ್ಜುನನ ಮೇಲೆ ಒಂದು ದ್ವೇಷ ಹಾಗೂ ಹೊಟ್ಟೆ ಕಿಚ್ಚು ಶುರುವಾಗಿರುತ್ತೆ. ಇನ್ನು ಮಹಾಭಾರತದಲ್ಲಿ ಬರುವ ಒಂದು ಕೆಟ್ಟ ಘಟನೆ ಅಂದರೆ ಅದು ದ್ರೌಪದಿಯ ವಸ್ತ್ರಾಪಹರಣ. ಎಲ್ಲರೂ ಅಂದ್ಕೊಂಡಿರೋದು ಏನು ಅಂದರೆ ಇದನ್ನ ಮಾಡಿದ್ದು ದುರ್ಯೋಧನ ಅಂತ. ಆದರೆ ತುಂಬಿದ ಸಭೆಯಲ್ಲಿ ಕರ್ಣ ದುಶ್ಯಾಸನನಿಗೆ ಆದೇಶ ಮಾಡ್ತಾನೆ ದ್ರೌಪದಿ ವಸ್ತ್ರಾಪಹರಣ ಮಾಡೋಕ್ಕೆ. ಇದನ್ನು ಮಾಡಿದ ಕರ್ಣ ದ್ರೌಪದಿಯ ಮುಂದೆ ಪಾಂಡವರ ಬಗ್ಗೆ ತುಂಬ ಕೀಳಾಗಿ ಮಾತಾಡ್ತಾನೆ. ಇದರಲ್ಲೇ ಗೊತ್ತಾಗುತ್ತೆ ಕರ್ಣ ಎಂಥ ದುಷ್ಟ ಬುದ್ಧಿ ಉಳ್ಳವನು ಅಂತ. ಮೂಲ ಮಹಾಭಾರತವನ್ನು ರಚಿಸಿರುವ ವ್ಯಾಸರು ದುಷ್ಟ ಚತುರ್ದಷ್ಟ ಅಂತ ಹೇಳಿದ್ದಾರೆ. ಇದರ ಅರ್ಥ ಮಹಾಭಾರತದಲ್ಲಿ ನಾಲ್ಕು ಜನ ದುಷ್ಟರಿದ್ದಾರೆ. ಅವರು ದುರ್ಯೋಧನ, ದುಶ್ಯಾಸನ, ಶಕುನಿ ಹಾಗೂ ಕರ್ಣ. ಇನ್ನು ಕರ್ಣನನ್ನು ಮಹಾನ್ ದಾನಿ ಅಂತ ಎಲ್ಲರೂ ಹೇಳ್ತಾರೆ. ಕರ್ಣ ಒಂದು ದಾನ ಮಾಡುವ ವ್ರತ ಮಾಡ್ತಾ ಇದ್ದ ಅಷ್ಟೇ, ಬೇರೇನೂ ಅಲ್ಲ. ದುರ್ಯೋಧನ ಕರ್ಣನನ್ನು ಅಂಗರಾಜ್ಯದ ರಾಜನನ್ನಾಗಿ ಮಾಡಿ ತುಂಬ ಸಂಪತ್ತನ್ನೆಲ್ಲ ಕೊಟ್ಟಿದ್ದ. ಇದನ್ನ ಅತ್ತೆ ಆಸ್ತಿ ಅಳಿಯ ದಾನ ಮಾಡೋ ಹಾಗೆ ಕರ್ಣ ದಾನ ಮಾಡ್ತಾ ಇದ್ದ ಅಷ್ಟೇ. ಇನ್ನು ಕರ್ಣನನ್ನು ಮಹಾವೀರ ಶೂರ ಅಂತೆಲ್ಲ ಹೇಳ್ತಾರೆ. ಹೌದು, ಕರ್ಣ ವೀರನೇ ಆಗಿದ್ದ. ಆದರೆ ಅರ್ಜುನ ಅವನಕ್ಕಿಂತ ಮಹಾವೀರ ಆಗಿದ್ದ. ಒಮ್ಮೆ ಕಾಡಿನಲ್ಲಿದ್ದ ಗಂಧರ್ವರೊಡನೆ ಯುದ್ಧ ಮಾಡಕ್ಕೋಗಿ ದುರ್ಯೋಧನ ಅವರ ಸೆರೆಯಾಳಾಗಿದ್ದ. ಆಗ ಕರ್ಣ ಗಂಧರ್ವರೊಡನೆ ಯುದ್ಧ ಮಾಡೋಕ್ಕಾಗದೆ ಹೆದರಿ ಓಡೋಗಿದ್ದ. ಆಗ ಪಾಂಡವರು ಗಂಧರ್ವರೊಡನೆ ಯುದ್ಧ ಮಾಡಿ ದುರ್ಯೋಧನನನ್ನು ಕಾಪಾಡಿದರು. ಮಹಾಭಾರತದ ಇನ್ನೊಂದು ಘಟನೆ ಎಂದರೆ ಗೋಗ್ರಹಣ ಯುದ್ಧ. ಈ ಯುದ್ಧದಲ್ಲಿ ಅರ್ಜುನ ಏಕಾಂಗಿಯಾಗಿ ಭೀಷ್ಮ, ದ್ರೋಣ, ಕರ್ಣ, ದುರ್ಯೋಧನ ಎಲ್ಲರನ್ನೂ ಏಕಾಂಗಿಯಾಗಿ ಸೋಲಿಸುತ್ತಾನೆ. ಈ ಘಟನೆಗಳನ್ನು ಗಮನಿಸಿದರೆ ಗೊತ್ತಾಗುತ್ತೆ ಕರ್ಣ ಎಂಥ ವೀರ, ಅರ್ಜುನ ಅವನಿಗಿಂತ ಎಂಥ ಮಹಾವೀರ ಅಂತ. ಇಷ್ಟಲ್ಲದೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ರೀತಿ ಭೀಮನ ಮಗ ಘಟೋತ್ಕಚನ ಮೇಲೆ ಇಂದ್ರಾಸ್ತ್ರವನ್ನು ಬಿಟ್ಟು ಅವನ ಸಂಹಾರ ಮಾಡ್ತಾನೆ. ಇನ್ನು ಕರ್ಣ ಮಾಡಿರೋ ಒಳ್ಳೆ ಕೆಲಸಗಳ ಬಗ್ಗೆ ಮಾತಾಡೋದಾದರೆ ಅದು ದುರ್ಯೋಧನನಿಗೆ ನಿಷ್ಠೆಯಾಗಿ ಇದ್ದಿದ್ದು. ಆದರೆ ದುರ್ಯೋಧನ ಏನೇ ತಪ್ಪು ಮಾಡಲಿ ಸರಿ ಮಾಡಲಿ, ಅವನು ಮಾಡಿದ್ದೆಲ್ಲ ಸರಿ ಅನ್ನೋ ರೀತಿ ಕರ್ಣ ವರ್ತಿಸ್ತಿದ್ದ. ಕರ್ಣ ಮಾಡಿದ ದೊಡ್ಡ ತಪ್ಪು ಏನೆಂದರೆ ಅವನು ಪಾಂಡವರ ಅಗ್ರಜ ಅಂತ ಗೊತ್ತಾದ ಮೇಲೂ ಕುರುಕ್ಷೇತ್ರ ಯುದ್ಧ ನಿಲ್ಲಿಸದೆ ವಂಶನಾಶಕ್ಕೆ ಕಾರಣನಾದ. ಮೂಲ ಮಹಾಭಾರತವನ್ನು ಸರಿಯಾಗಿ ತಿಳ್ಕೊಳ್ಳದೆ ನಮ್ಮ ಜನಗಳು ಯಾರ್ಯಾರೋ ಬರೆದಿರೋ ಕಥೆಗಳು, ಸಿನಿಮಾಗಳು, ಸೀರಿಯಲ್ಗಳನ್ನು ನೋಡಿ ಕರ್ಣ ಮಹಾವೀರ, ಶೂರ, ದಾನಿ, ದುರದೃಷ್ಟವಂತ, ಅವನಿಗೆ ಅನ್ಯಾಯ ಆಗಿದೆ ಅಂತ ಏನೇನೋ ತಪ್ಪು ಅಭಿಪ್ರಾಯಗಳನ್ನು ಇಟ್ಟುಕೊಂಡಿದ್ದಾರೆ. ಇಷ್ಟು ಹೇಳ್ತಾ ಕರ್ಣನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹಾಗೂ ಈ ವಿಡಿಯೋ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.